ನಾವೇನು ಭಾಳ ಸಮಯ ತೊಗೊಳಂಗಿಲ್ಲ, ನಾಲ್ಕು ದಿವಸ ಎಲ್ಲ ಸಾಕಷ್ಟು ಎಲ್ಲ ಮಹಾತ್ಮರು ಹೇಳ್ಯಾರ, ನಾವು ಹೇಳಿದ್ದೀವಿ. ಈ ಸಂಪ್ರದಾಯ ಕಟ್ಟಿದಂಥವ್ರು ಭಾವು ಸಾಹೇಬ್ ಮಹಾರಾಜರು, ನೀವೆಲ್ಲ ಹಿಂಗೆ ಕೇಳಿದ್ರನ್ನ. ಅದರ ನಂತರ ಗಿರಿಮಲ್ಲೇಶ್ವರ ಮಹಾರಾಜರು ವಿಶಾಲವಾಗಿ ಬೆಳೆಸಿದರು. ಅವತಾರ ಪುರುಷ ಮಾಧವಾನಂದ ಪ್ರಭುಜಿಯವರಂತೂ ಇದನ್ನು ಜಗತ್ತು ಪ್ರಸಿದ್ಧವಾಗಿ ಈ ಸಂಪ್ರದಾಯವನ್ನು ಬೆಳೆಸಿದಾರ. ತಿಳ್ಕೊಳ್ಳೋದಿಷ್ಟ ಐತಿ, ಮಾನವ ಮಹಾಮಾನವ ದೇವ ಮಾನವ. ನಾವೆಲ್ಲ ಗುರುವಿನ ಮಾಡ್ಕೋಬೇಕು, ಉಪದೇಶ ತಗೋಬೇಕು, ಸಾಧನ ಮಾರ್ಗದೊಳಗೆ ಬರಬೇಕು ಅಂತ ಹೇಳಿ ಪ್ರಯತ್ನ ಎದ್ರ ಸಲುವಾಗಿ ಮಾಡತ್ತಿದ್ದೇವೆ ಅಂತಂದ್ರೆ, ನಮಗೆ ಅವಶ್ಯಕತೆ ಇದ್ದದ್ದು ಜೀವನ್ ಮುಕ್ತಿ. ಪ್ರಪಂಚದೊಳಗೆ ಇದ್ದುಕೊಂಡು ಪಾರಮಾರ್ಥವನ್ನು ಮಾಡಿ ಜೀವನ್ ಮುಕ್ತಿ ಪಡಿಬೇಕಾಗಿತ್ತು. ಹಂಗೆ ಈ ಸಂಪ್ರದಾಯದಲ್ಲಿ ಬಹಳ ಮಂದಿ ಜ್ಞಾನಿಗಳಾಗಿ ಹೋಗ್ಯಾರ. ಆ ರೀತಿ ಸಂಗಯ್ಯಪ್ಪನವರಾಗಿರ್ಬೋದು, ಅನೇಕ ಅನೇಕ ದಾಸ್ಯ ಭಕ್ತಿಯನ್ನು ಮಾಡಿದಂಥವ್ರು ಸಂಗಮೇಶ್ವರ ಮಹಾರಾಜರು. ಸರದ ಕುತ್ರ ಸಮಾಧಿ ಸ್ಥಿತಿ ಒಳಗೆ ಆಗುವಂಥ ಸ್ಥಿತಿಯನ್ನು ಪಡ್ಕೊಂಡಂಥವ್ರು ಶಿವಪ್ರಭು ಮಹಾರಾಜರು. ಹಂಗೆ ನಾವೆಲ್ಲ ಅವರೆಲ್ಲ ಆ ಸ್ಥಿತಿ ಪಡ್ಕೋಬೇಕಾದ್ರೆ ಕಾರಣ ಏನಪ್ಪ, ಅಥವಾ ಏನು ಮಾಡಿ ಅದನ್ನು ಪಡ್ಕೊಂಡ್ರಪ್ಪ ಅಂತಂದ್ರೆ, ಅದೇ ಹೇಳ್ತಾರಲ್ಲ, ನಿತ್ಯ ನೇಮಿ ದೇವ ಭೇಟಿ, ನಿತ್ಯ ನೇಮಿ ಭವಸಾಗರ ತುಟೆ, ನಿತ್ಯ ನೇಮಿ ಪಾವಜೀತೆ ಉತ್ತಮ ಪದ. ನಾವೆಲ್ಲ ನಿತ್ಯ ನೇಮಿ ಧ್ಯಾನ ಉಪಾಸನೆ ಮಾಡೋದು ಎದ್ರ ಸಲುವಾಗಿ ಅಂತಂದ್ರೆ, ಆ ಒಂದು ಉತ್ತಮ ಪದವಿಗೆ ಮುಟ್ಟು ಸಲುವಾಗಿ, ಅಂದರೆ ಪ್ರಪಂಚದೊಳಗೆ ಇದ್ದುಕೊಂಡು ಪಾರಮಾರ್ಥಿಗಳಾಗಿ ಮುಕ್ತರಾಗೋ ಸಲುವಾಗಿ ಆ ಒಂದು ಸಂದೇಶವನ್ನು ಭಾವು ಸಾಹೇಬ್ ಮಹಾರಾಜರು ಯಾವುದೇ ಜಾತಿ ಮತ ಪಂಥ ಅನ್ಲಾರ್ದನ ಅವ್ರು ಹೇಳ್ತಾರಲ್ಲ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಲು ಹಯನೋದಯ, ವಿಷವು ಅಮೃತ ನೋಡಯ್ಯ ಅನ್ನಂಗೆ ಬಸವಣ್ಣವ್ರು ಹೇಳಿದಂಥ ಮಾತನ್ನು ಅವರೆಲ್ಲ ಮಹಾತ್ಮರು ಆ ರೀತಿ. ಯಾಕಂದ್ರೆ ಎಂತೆಂಥವ್ರನ್ನ ಏನು ಅನುಭವ ಇಲ್ಲ, ಏನು ಒಂದು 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 ನಾಲ್ಕನೇದು ಶಿಕ್ಷಣ ಸಹಿತ ಕಲೀಲಾರ್ದಂಥವ್ರನ್ನ ಮಹಾತ್ಮರನ್ನಾಗಿ ಮಾಡ್ಯಾರ, ಪೂಜ್ಯರನ್ನಾಗಿ ಮಾಡ್ಯಾರ. ಯಾಕಂದ್ರೆ ಸ್ವಲ್ಪ ಸತ್ಸಂಗ, ಸದ್ವಿಚಾರಗಳು, ನಮ್ಮಲ್ಲಿದ್ದಂಥ ವಿಷಯ ವಾಸನಾದಿಗಳನ್ನು ತ್ಯಾಗ. ಅವ್ರು ಹೇಳ್ತಾರೆ, ಬೆಟ್ಟದಷ್ಟಗಳೆಲ್ಲ ಸುಖ ಜ್ಞಾನೋದಯವಾಗುವುದು. ಎಂತೆಂಥವ್ರು ಸಹಿತ ಉದ್ಧಾರ ಮಾಡ್ಯಾರು ಈ ಸಂಪ್ರದಾಯದ ಸದ್ಗುರುಗಳು. ಹೆಂಗಂತಂದ್ರೆ, ಒಬ್ಬ ಊರಾಗ ಭಾಳ ಕಿಡಿಗೇಡಿದ್ದ ಮನುಷ್ಯ, ಸುಮಾರಿದ್ದ, ಕೆಟ್ಟ ಕೆಲಸಗಳನ್ನು ಮಾಡ್ತಿದ್ದ. ಅವ ಅಕಸ್ಮಾತ್ ಎಲ್ಲ ಮಾಡುವ ಹೊತ್ತಿನಾಗ ಭಾಳ ದಿವ್ಸ ಸಿಕ್ಕಿದ್ದಿಲ್ಲ, ಒಂದು ಸಲ ಸಿಕ್ಕ ಊರ ಜನರ ಕೈಯಾಗ. ಇನ್ನೇನಪ್ಪ ಇವ್ರ ಕೈಯಾಗ ಸಿಕ್ಕಿನಂದ್ರೆ ನಾ ನನ್ನ ಬಡದು ಕೊಲ್ತಾನ, ಸಾಯ್ತನ ಅಂತ ಹೇಳಿ ಓಡಲಾಕ ಹತ್ತದ, ಓಡ್ಲಾಕ ಹತ್ತದ, ಓಡ್ಲಾಕ ಹತ್ತದ. ಒಂದು ಒಂದು ಹತ್ತು ಎಂಟತ್ತು ಕಿಲೋಮೀಟ್ರ್ ಓಡಿದ ಮನುಷ್ಯ ಎಷ್ಟು ಓಡೋದು. ಅಲ್ಲೊಬ್ಬ ಸನ್ಯಾಸಿಗಳ ಒಂದು ಆಶ್ರಮ ಇತ್ತು. ತಾತ್ಪರ್ಯ ಏನಪ್ಪ ಅಂತಂದ್ರೆ, ಸಹವಾಸ, ಯಾವ ಸ್ಮರಣೆ ಮಾಡ್ತಿ ಅದನ್ನೇ ಆಗ್ತದೆ. ಅದಕ್ಕೆ ಅವ್ರ ಜ್ಞಾನಿಗಳು ಯಾರು, ಸ್ಮರಣ ದೇವಾಚಿ ಕರಾವೆ, ಅಖಂಡ ನಾಮ ಜಪತ ಜಾವೆ, ನಾಮಸ್ಮರಣ ಪಾವಾವೆ ಸಮಾಧಾನ. ಹಂಗೆ ಓಡ್ದ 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 ಕೊನೆಗೆ ನಾವೇನಪ್ಪ ಅಂತಂದ್ರೆ ಕೊನೆಗೆ ಎಲ್ಲ ತ್ರಾಸು ಬಂದಾಗ ಇವೆಲ್ಲ ಎಲ್ಲರನ್ನೂ ನೆನೆಸ್ತೀವಿ, ಮನ್ಯಾಗ ಹೆಂಡ್ರನ್ನ ನೆನೆಸ್ತೀವಿ, ಮಕ್ಳು ನೆನೆಸ್ತೀವಿ, ಏನೇನು ಏನೇನು ಮಾಡ್ತೀವಿ. ಕೊನೆಗೆ ಯಾವುದು ನಮ್ಮನ್ನು ಕೈ ಹಿಡಿಯಲ್ಲಪ್ಪ ಅಂದ್ರೆ ಗುರುವೇ ಅನ್ನಬೇಕು ನಮ್ಮನ್ನು. ಹಂಗೆ ಆ ಆಶ್ರಮದ ಆಶ್ರಮದೊಳಗೆ ಪ್ರವೇಶ ಮಾಡ್ದ, ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿದ. ಗುರುಗಳಿಗೆ ಹೇಳಿದ, ನನಗಿಂಥ ಒಂದು ಸಂಕಟ ಬಂದೈತಿ, ಅದು ನನಗೆ ಇದರಿಂದ ಪಾರು ಮಾಡು ಅಂತ. ಅದನ್ನು ದೇವರು ಇಂಥ ಒಂದು ನೂರಾರು ಪ್ರಕರಣಗಳನ್ನು ಮಾಡ್ಯಾರ. ಅಂದ್ರೆ ಸುಮ್ಮನೆ ಸಣ್ಣ ಉದಾಹರಣೆ. ಅವಾಗ ಅವ್ರ ಗುರುಗಳು ಹೇಳಿದರು, ನೋಡಪ್ಪ ನೀ ಏನು ಮಾಡೋದು ಬೇಕಾಗಿಲ್ಲ, ನಾ ಏನು ಮಾಡ್ತೀನಲ್ಲ, ಯಾವ ರೀತಿ ನಡ್ಕೋತೀನಲ್ಲ ಆ ರೀತಿ ನೀ ಮಾಡು ಅಂದರು. ಅಂದ್ಕೂಡ ಅವ್ರ ಗುರುಗಳ ಕ್ಯಾಮಿ ಬಟ್ಟೆ ಧರಿಸಿದ್ರು. ಅವ್ರದ್ದೇ ಒಂದು ಸ್ವಲ್ಪ ಬೇರೆ ಅರಿವಿತ್ತು ಕ್ಯಾಮಿ, ಅದನ್ನು ಹಾಕೋ ಅಂದರು, ವಿಭೂತಿ ಧಾರಣ ಮಾಡ್ಕೋ ಅಂದರು. ಅವ್ರು ಹೆಂಗೆ ಕೂತು ಆಸನ ಹಾಕೊಂಡು ಕೂತು ಧ್ಯಾನ ಮಾಡ್ಲಾಕತ್ತಿದ್ರಲ್ಲ, ಹಂಗೆ ನೀನು ಧ್ಯಾನಸ್ಥನಾಗಿ ಇಲ್ಲೇ ಕೂತು ಬಿಡಪ್ಪ ಅಂತಂದ್ರು ಅವ್ರು. ಆ ನೀ ಧ್ಯಾನನ ಮಾಡ್ಬೇಕಂತಿಲ್ಲ, ಧ್ಯಾನ ಮಾಡೋರತ್ಲೆ ಮಾಡೋರತ್ಲೇರೆ ಮಾಡ್ರು ಸಹಿತ ನಿನ್ನ ಗುರು ಕಾಯ್ತಾನ. ಅವಾಗೇನು ಯಾವ ಧ್ಯಾನದ ಗೊತ್ತಿದ್ದಿಲ್ಲ, ಉಪದೇಶ ಗೊತ್ತಿದ್ದಿಲ್ಲ. ಗಿರ್ಮಲೇಶ್ವರ ಮಹಾರಾಜರು ಹೇಳ್ತಿರಲ್ಲ, ಗುರುವಿನ ಗೂಳಿಯಾಗಿ ಮೆರಿ ಮೆರೀರಿಪ್ಪ ಅಂತಿದ್ರತ್ತವ್ರು. ಅಂದ್ರೆ ಆಗಿನ ಅವ್ರು ತಮ್ಮ ಶಿಷ್ಯ ಪರಂಪರೆಯಲ್ಲಿ ಕುಸ್ತಿ ಆಡೋದು, ವ್ಯಾಯಾಮ ಮಾಡೋದು, ಆ ಇದೆಲ್ಲ ಇವು ನಮ್ಮ ಇಲ್ಲಿ ಸುಶೀಲ್ ಕುಮಾರ್ ಅವ್ರು ಬಂದಾರ, ಅವ್ರ ಅಜ್ಜವರು, ಅವರೆಲ್ಲ ರಾಯಪ್ಪನ ದೊಡ್ಡ ಪೈಲ್ವಾನ್ರವರು, ಅವರೆಲ್ಲ ಗಿರ್ಮಲೇಶ್ವರ ಮಹಾರಾಜ ಶಿಷ್ಯರು. ಅವಾಗ ಅವ್ರು ಊಟ, ಅವರೆಲ್ಲ ಭಕ್ತರು, ಭಕ್ತರ ಮನೆಗೆ ಕಾರ್ಯಕ್ರಮ ಆದ್ರಂದ್ರೆ ಊಟ ಮಾಡೋಣ ನೀರು ಕುಡಿಕೊಡ್ತಿದ್ರಲ್ಲ ಅವ್ರು, ಹಾಲ ಕುಡಿಬೇಕಂದ್ರೆ. ಅಂದ್ರೆ ಹಂಗೆ ಗುರುವಿನ ಗೂಳಿಯಾಗಿ ಮೆರಿಬೇಕು. ಅಂದ್ರೆ ಮೈಯಾಗ ಶಕ್ತಿ ಇದ್ದಾಗ ನಮಗೆ ಸಾಧನ ಮಾಡೋಕೆ ಅನುಕೂಲ ಆಕತಿ. ಎಲ್ಲ ಕಳ್ಕೊಂಡು ಕೈಯಾಗ ಕಾಲ ಕಣ್ಣ ಕಳ್ಕೊಂಡಂತ ನಾವು ಏನಾರ ಮಾಡ್ಬೇಕಂತೇಳಿ ಬರ್ತೀವಿ, ಗುರುಗಳು ಮಾಡ್ಕೋಬೇಕತ್ತೀವಿ, ಉಪದೇಶ ಪಡ್ಕೋಬೇಕತ್ತೀವಿ, ಸಾಧನ ಮಾಡ್ಬೇಕತ್ತೀವಿ. ಯಾವುದು ಸ್ಪಂದನ ಮಾಡ್ತೈತಿ? ಗುರುವಿನ ತದೇಕ ದೃಷ್ಟಿಯಿಂದ ನೋಡ್ಬೇಕಂದ್ರೆ ಕಣ್ಣು ಸ್ಪಂದಿಸಂಗಿಲ್ಲ, ಕಣ್ಣನ ಬಂದಾಗಿ ಹೋಗಿಬಿಟ್ಟಿರ್ತಾವೆ. ಕುಣಿದಾಡಿ ಭಜನೆ ಮಾಡ್ಬೇಕಂತಂದ್ರೆ ಕಾಲು ಸ್ಪಂದನ ಕಳ್ಕೊಂಡಿರ್ತಾವೆ. ಕೈಯಿಂದ ತಾಳ ಮೃದಂಗ ಬಾರಿಸ್ಬೇಕಂತಂದ್ರೆ ಅವು ಎಲ್ಲ ಸ್ಪಂದನ ಕಳ್ಕೊಂಡಿರ್ತವೆ. ಎಲ್ಲ ಏನು ನೂರ ಎಂಟು ರೋಗಗಳು ಆವರಿಸಿ ಬಿಟ್ಟಿರ್ತಾವೆ. ಎಲ್ಲ ಅಸ್ತಿತ್ವ ಕಳ್ಕೊಂಡಾಗ ನಮಗೆ ಹೆಂಗೆ ಪಾರಮಾರ್ಥ ಸಾಧಿಸ್ತೈತಿ? ಹಂಗೆ ಅವು ಬಂದ ಒಳಗೆ ಅವ್ರ ಆಶ್ರಮದಾಗ ಹೋದ, ಅವ್ರು ಆದರು ಸೊನ್ನೆ ಮ್ಯಾಗ ಇರತ್ತಾರಲ್ಲ, ಹಂಗೆ ಅವ್ರ ಕೈ ಮಾಡಿದ್ರು, ಅವೆಲ್ಲ ಅರಿವಿ ಹಾಕ್ಕೊಂಡ, ವಿಭೂತಿ ಹಚ್ಕೊಂಡ. ಅವ ಹೇಳ್ದ, ಅವ್ರ ಗುರುಗಳು ಹೇಳಿದ್ರ, ನೀ ಸೊನ್ನೆ ಮ್ಯಾಗ ಇರ್ಬೇಕು, ನಾ ಹೆಂಗೆ ಸೊನ್ನೆ ಮಾಡ್ತೀನಿ ಹಂಗೆ. ಅವಾಗ ಅವ ಸುಮ್ಮ ಕೂತ್ಬಿಟ್ಟು ಅವ್ರ ಮಗ್ಲಾಗ ಆಸನ ಹಾಕೊಂಡು ಕಣ್ಣು ಮುಚ್ಕೊಂಡ. ಅಲ್ಲಿ ಅವ್ರು ಬಂದ್ರು. ಅವ್ರು ಅವ್ರಿಗೆ ಸಂಶಯ ಇತ್ತು, ಇಲ್ಲೇ ಹೋಗಿರ್ಬೋದು ಅಂತೇಳಿ. ಒಂದು ಐವತ್ತು ಅರವತ್ತು ಮಂದಿ ಒಳಗೆ ಬಂದರು. ಇಲ್ಲೊಬ್ಬ ಕಳ್ಳ ಬಂದಾನಲ್ರಿ, ತುಡುಗು ಬಂದಾನ ಅಂತ ಕೇಳಿದ್ರು ಅವ್ರು. ಗುರುಗಳು ಹೇಳಿದ್ರು, ಅವ್ರ ಕೈ ಸೊನ್ನೆ ಮಾಡಿಬಿಟ್ರು, ಹಿಂಗೆ ಕೈ ಮಾಡಿದ್ರು, ಗೋಣು ಅಳಗಾಡಿಸಿದ್ರು. ಅಂದ ಕೂಡಲೇ ಅವನು ಬಿಟ್ಟರು, ಇವನು ಕೇಳ್ರು, ಯಾರನ್ನ?
ಏನು ತುಡುಗು ಮಾಡ್ತಿದ್ದಲ್ಲ ಅವನು ಕೇಳ್ರ. ಅವ ಹೇಳಿದಲ್ಲ, ಗುರುಗಳು ಹೇಳಿದ್ರು ಸೊನ್ನೆ ಮ್ಯಾಗ ಇರ್ಬೇಕಂತ ಹೇಳಿ. ಅವನು ಸೊನ್ನೆನ ಮಾಡಿದ. ಏನಂತಂದ್ರೆ ಹಿಂಗೆ ಕೈ ಮಾಡಿದ, ನೋಡಿಲ್ಲ, ಇಲ್ಲಿ ಯಾರು ಬಂದಿಲ್ಲ ಅಂತ ಅವನು ಹಿಂಗೆ ಕೈ ಮಾಡಿಬಿಟ್ಟ. ಅವಾಗ ಅವ್ರು ಬಂದಂಥವ್ರು ಹೊಳ್ಳಿ ಹೋಗಿಬಿಟ್ರವ್ರು. ಕ್ಷಣದೊಳಗಿನ ಅರ್ಧ ಕ್ಷಣವೇ ಸಾಕು ನೀನು ಅರಿಸೋದಕ್ಕೆ ಅಂತಾರಲ್ಲ. ಅವಾಗ ಅವಂದ, ನಾ ಎಂತೆಂಥ ಕೆಟ್ಟ ಕೆಲಸ ಮಾಡಿ ಇಷ್ಟು ಇಷ್ಟು ವರ್ಷ ಬದುಕೀನಿ, ಬರೇ ಒಂದು ಹತ್ತು ನಿಮಿಷ, ಒಂದು ಐದು ಹತ್ತು ನಿಮಿಷದಾಗ ಮಹಾತ್ಮರ ಸಂಸ್ ಸಂಸ್ಕಾರ ಮಾಡಿದ್ದಕ್ಕಾಗಿ ನನಗೆ ಬಂದಂಥ ಗಂಡಾಂತರ ತಪ್ಪಿತಲ್ಲ ಅಂತ ಹೇಳಿ ಅವ ಅವ್ರಿಗೆ ಶರಣ ಹೋಗಿ ಉಪದೇಶ ಪಡ್ಕೊಂಡು ಅವ ಒಬ್ಬ ಸನ್ಯಾಸಿ ಆದ. ಬಹು ಸುಲಭ ಬ್ರಹ್ಮವಿದ್ಯೆ ಅಂತ ಯಾಕಂದ್ರೆ ಜ್ಞಾನಿಗಳಂತಂದ್ರೆ ಇಷ್ಟು ಸರಳ ಐತಿ. ನಾವೆಲ್ಲ ಸುಮ್ಮನೆ ಏನಪ್ಪ ಅಂತಂದ್ರೆ ಎಲ್ಲರೂ ಮಾಡ್ತಾರಂತ ನಾವು ಏನೇನೋ ಮಾಡಕ್ಕೆ ಹೋಗ್ತೀವಲ್ಲ, ಹಂಗೆ ನಡೆಯಂಗಿಲ್ಲ. ನಾವು ಏನಪ್ಪ ಅಂತಂದ್ರೆ ನಿಷ್ಠೆಯಿಂದ ಮಾಡಲು ಬೆಟ್ಟದಷ್ಟಗಳೆಲ್ಲ ಸುಟ್ಟು ಜ್ಞಾನೋದಯವಾಗಬೇಕು. ಎಲ್ಲದರ ಮ್ಯಾಗ ನಮಗೆ ನಿಷ್ಠೆ ಬೇಕು. ಹಂಗೆ ಅವ್ರ ಅವತಾರಿ ಪುರುಷರು ಮಾಧವಾನಂದ ಪ್ರಭುಜಿಯವರು ಏನು ಮಾಡಿ ತೋರಿಸಿದ್ರು, ದೇಶದ ಸ್ವತಂತ್ರತೆ ಎಲ್ಲ ರಂಗದೊಳಗೂ ಹೋರಾಟವನ್ನು ಮಾಡಿದರು, ಭಕ್ತರನ್ನು ಬೆಳೆಸಿದರು, ಸಂಪ್ರದಾಯವನ್ನು ಕೆತ್ತಿದರು, ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟರು, ಈ ಸಂಪ್ರದಾಯವನ್ನು ವಿಶಾಲವಾಗಿ ಬೆಳೆಸಿದರು. ಆ ರೀತಿಯಿಂದ ತಾವೆಲ್ಲ ಇಲ್ಲಿ ನಾಲ್ಕು ದಿವಸದವರೆಗೆ ಆ ಈ ಒಂದು ಮಹಾನ್ ಜ್ಞಾನಯಜ್ಞ ಸಪ್ತಾಹದಾಗ ಎಲ್ಲ ಇಲ್ಲಿ ಸಾಕಷ್ಟು ಮಹಾತ್ಮರು ನಾಲ್ಕು ದಿವಸದವರೆಗೆ ಬಂದು ತಮ್ಮ ಸೇವಾ ಪ್ರವಚನ ಸೇವೆಯನ್ನು ಮಾಡಿ ಹೋಗಿದ್ದಾರೆ. ಇವತ್ತೆಲ್ಲ ನಮ್ಮ ನಂದೇಶ್ವರದ ತುಕಾರಾಮ ಮಹಾರಾಜರು, ನಮ್ಮ ಸೀತಮ್ಮನಗಿರಿಯ ಶಿವಾಲಿ ಮಹಾರಾಜರು, ಇನ್ನೂ ಅನೇಕ ಇವತ್ತೆಲ್ಲರೂ ಪ್ರವಚನ ಕಾರ್ಯಕ್ರಮ ಮಾಡಿದ್ದಾರೆ, ತಮಗೆಲ್ಲ ಆಶೀರ್ವಚನ ಮಾಡಿದ್ದಾರೆ. ಸಮಯ ಎರಡು ಗಂಟೆ ಆಗ್ಲಾಕ ಬಂದದ್ದು. ತಾವೆಲ್ಲ ಏನು ನಾಲ್ಕು ದಿವಸದವರೆಗೆ ಏನೂ ಒಂದು ಸ್ವಲ್ಪ ತೊಂದರೆ ಆಗ್ಲಾರ್ದಂಗೆ ಶಾಂತಿ ಸಮಾಧಾನದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರಲ್ಲ, ತಾವೆಲ್ಲ ಇನ್ನೊಂದು ಸ್ವಲ್ಪ ಸಮಯ ಇಲ್ಲೆಲ್ಲ ಆರತಿ ಆಕೈತಿ. ನಿಮ್ಮ ಸಲಾಗಿನ ಆ ಬಾಬಾ ಸಾಹೇಬ್ ಮಹಾರಾಜ್ ಎಲ್ಲ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತಾವೆಲ್ಲ ಇದು ನಾವು ಇಷ್ಟೆಲ್ಲ ಪ್ರಯತ್ನ ಮಾಡಿ ಇಷ್ಟು ದೂರ ಶ್ರಮಪಟ್ಟು ನಾಲ್ಕು ದುಡ್ಡು ಖರ್ಚು ಮಾಡ್ಕೊಂಡು ಬಂದಿದ್ದು ಎದ್ರ ಸಲುವಾಗಿಪ್ಪ ಅಂತಂದ್ರೆ ಸಮಾಧಾನ ಶಾಂತಿ ಪಡೆಯುವ ಸಲುವಾಗಿ. ಇಲ್ಲಿ ಬಂದ ಮ್ಯಾಗ ನಾವು ಸಮಾಧಾನವನ್ನು ಕಳ್ಕೊಂಡಿವಿ. ಇಲ್ಲಿ ಬಂದು ಕೂತು ನಾವು ಮನೆ ವಿಚಾರ ವಿಚಾರ ಚರ್ಚೆ ಮಾಡಿದೆವು ಅಂತಂದ್ರೆ ಅಷ್ಟು ದೂರದ ಇಷ್ಟು ಇಲ್ಲಿವರೆಗೆ ಬರುವ ಅವಶ್ಯಕತೆ ಏನಿತ್ತು? ಆದ್ದರಿಂದ ನೀವೆಲ್ಲ ಇನ್ನೆಲ್ಲ ದಂಡಿ ಪಾದಯಾತ್ರಿಕರು ಬಂದಿದ್ದಾರೆ, ಅವರೆಲ್ಲ ಇವತ್ತು ಮರಳಿ ತಮ್ಮ ತಮ್ಮ ಕೆಲವೊಂದು ಎಂಟೆಂಟು ದಿವಸ, ಹತ್ತತ್ತು ದಿವಸ, ಐದೈದು ದಿವಸ ಹಿಂಗೆ ಒಂದೊಂದು ದಂಡಿ ಹೋಗ್ತಾವೆ. ಎಲ್ಲ ಅವ್ರು ಯಾಕಂದ್ರೆ ಏನು ಹೇಳ್ತಾರಲ್ಲ, ನಾಮ ಸ್ಮರಾವೇ ನಿರಂತರ ತೇ ಜಾಣಾವೇ ಪುಣ್ಯ ಶರೀರ. ಅತ್ಯಂತ ಸುಲಭ. ನಾವು ಯಾವುದೇ ಹಾಳು ಹರಟೆ ಮಾಡ್ತಿರ್ತೀವಿ, ಏನಾರು ಚರ್ಚೆ ಮಾಡ್ತಿರ್ತೀವಿ, ಏನಕ್ಕೇನು ಕೆಲಸ ಮಾಡ್ತಿರ್ತೀವಿ. ಅದನ್ನು ಬಿಟ್ಟು ನೀ ಕೆಲಸ ಮಾಡ, ಕಾರ್ಯ ಮಾಡ, ಮನೆ ಕೆಲಸಾರೇ ಮಾಡು, ಒಕ್ಕಲ್ತನ ಕೆಲಸಾರೇ ಮಾಡು, ನೌಕರಿಯರೇ ಮಾಡು, ಎಲ್ಲ ಮಾಡುವಾಗ ಗುರುವಿನ ಸ್ಮರಣೆ ಮಾಡ್ತಾ ಮಾಡು. ಅದರೊಳಗೆ ನಮಗೆ ಯಶಸ್ವಿ ಐತಿ.
ಅದಕ್ಕೆ ಅವರ ಜ್ಞಾನಿಗಳು, ಸಂತರು, ಶರಣರು ಈ ಸಂಪ್ರದಾಯವನ್ನು ಕಟ್ಟಿ ಬೆಳೆಸಿದಾರ. ತಾವೆಲ್ಲ ಇಲ್ಲಿಯವರೆಗೆ ನಾಲ್ಕು ದಿವಸದವರೆಗೆ ಭಾಳ ಶಾಂತ. ನಿಮ್ಮ ಸಹನೆಯನ್ನು ಪರೀಕ್ಷೆ ನಾವು ಮಾಡಬಾರ್ದು. ನೀವೆಲ್ಲ ಇಲ್ಲಿ ಒಂದು ಸ್ವಲ್ಪ ಅವಾಜ್ ಆಗ್ಲಾರ್ದಂಗೆ, ಗದ್ದಲ ಮಾಡ್ಲಾರ್ದಂಗೆ ಎಷ್ಟು ಶಾಂತ. ನಾವು ಕೆಲವೊಂದು ಕಾರ್ಯಕ್ರಮಕ್ಕೆ ಹೋಗಿರ್ತೀವಿ, ಎಲ್ಲಿ ನೋಡಿದ್ರು ಅವ್ರದ್ದು ಅವ್ರದ ಚರ್ಚೆ ಇರ್ತೈತಿ. ಇಲ್ಲಿ ಹೇಳಾರ್ದು ಯಾರು ಕೇಳಾರಂಗಿಲ್ಲ. ಇಲ್ಲಿ ಅವರು ಭಾಳ ದಿವ್ಸಕ್ಕೆ ಬಂದು ಬಂದು ಒಬ್ರಿಗೊಬ್ರು ಬೇರೆ ಬೇರೆ ಹಳ್ಳಿಯಿಂದ ಬಂದಿರ್ತಾರೆ. ಅವ್ರು ನಿಮ್ಮ ಮನ್ಯಾಗ ಹೆಂಗೆ, ನಮ್ಮ ಮನ್ಯಾಗ ಹೆಂಗೆ, ನಿಮ್ಮ ಸೊಸೆ ಹೆಂಗೆ, ನಮ್ಮ ಸೊಸೆ ಹೆಂಗೆ, ಹಿಂಗೆ ಇದೇ ಚರ್ಚೆನೇ ಇರ್ತೈತೆ ಹೊರತಾಗಿ ಈ ಪಾರಮಾರ್ಥದ ಕಡೆ ಲಕ್ಷ್ಯ ಇರೋದಿಲ್ಲ. ಆದ್ರೆ ಇಲ್ಲಿ ಈ ಜಾಗದಾಗ ನೀವೇನು ಬಂದಿರಲ್ಲ, ನೀವೇನಪ್ಪ ಅಂತಂದ್ರೆ ಎಲ್ಲರೂ ಪರಿಶುದ್ಧವಾಗಿ ಆ ಎಲ್ಲರೂ ಹೇಳುವಂಥ ಮಾತನ್ನು ಅವಲೋಕನ ಮಾಡಿದಿರಿ. ಅವಲೋಕನ ಮಾಡಿದಂತೆ ನಾವು ನಡೀಲಿಲ್ಲ ಅಂತಂದ್ರೆ, ಅದನ್ನು ನಾವು ತಿಳ್ಕೊಳ್ಳಿಲ್ಲ ಅಂತಂದ್ರೆ ನಮ್ಮ ಜನ್ಮ ಸಾರ್ಥಕತೆ ಬದುಕನ್ನು ಸಾಗಿಸಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ತಾವೆಲ್ಲ ಇಲ್ಲಿ ಬಂದಂಥ ಸಾಕಷ್ಟು ಸದ್ಭಕ್ತರು ಏನಪ್ಪ ಅಂದ್ರೆ ನಮಗನ್ನಿಸ್ತತಿ ಈ ವರ್ಷ ಅಂತೂ ಪ್ರತಿ ವರ್ಷದಕ್ಕಿಂತಲೂ ಜ-, ಜನ ಜಾಸ್ತಿ. ಎದರ ಸಲುವಾಗಿ ಬರ್ತಾರೋ, ಕೆಲವೊಂದು ಕಡೆ ಬರ್ತಾರೆ, ಕೆಲವೊಂದು ಕಡೆ ಕ ದೊಡ್ಡ ದೊಡ್ಡ ಜಾತ್ರೆ ಆಕ್ಕವ, ಕಾರ್ಯಕ್ರಮಗಳು ಆಕ್ಕವ. ಅಲ್ಲಿ ಹೋಗೋ ಮಂದಿನ ಬೇರೆ, ಇಲ್ಲಿ ಬರೋ ಮಂದಿನ ಬೇರೆ. ಅಲ್ಲಿ ಹೋಗೋರಿಗೆ ಇದು ಸೀನ್ ಹತ್ತಾಗಿಲ್ಲ ಇಲ್ಲಿದು, ಇಲ್ಲಿ ಬರೋರು ಅದನ್ನು ನೋಡೋದು ಸಹಿತ ಆಗಂಗಿಲ್ಲ. ನೋಡ್ ಜಾತ್ರೆಗಳಲ್ಲಿ ತಪ್ಪಲ್ಲ ಮಾಡೋದು, ಕೆಲವೊಂದಕ್ಕೆ ನೋಡ್ಬೇಕು ನೀವು. ನಾವೆಲ್ಲ ಭಾಳ ಕೆಲವೊಂದು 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 ದೇವರುಗಳು ಆ ಕಡೆ ಈ ಕಡೆ ಹೋಗಿದ್ದೀವಿ. ಒಂದೊಂದು ಕಡೆ ದೇವ್ರು ಏನು ಅಪೇಕ್ಷೆ ಮಾಡ್ತೈತಿ, ಹೋಳ್ಗೆ ಅಪೇಕ್ಷೆ ಮಾಡ್ತೈತೆ, ಕರಿಗಡಬು ಅಪೇಕ್ಷೆ ಮಾಡ್ತೈತೆ, ಅಥವಾ ಮತ್ತೇನ್ರ ಏನ್ರ ಏನ್ರ ಅಪೇಕ್ಷೆ ಮಾಡ್ತೈತೆ. ಕೆಲವೊಂದು ಕಡೆ ಹೋಳ್ಗೆ ಮಾಡ್ತಾರೆ, ಕೆಲವೊಂದು ಕಡೆ ಕರಿಗಡಬು ಮಾಡ್ತಾರೆ, ಕೆಲವೊಂದು ಕಡೆ ಮಾಡಬಾರ್ದು ಕೆಲಸನೂ ಮಾಡ್ತಾರೆ. ಗೊತ್ತೈತೆ ನೀವು ಮಾಡಬಾರ್ದಂದ್ರೆ ಬ್ಯಾಟಿ ಬ್ಯಾಟಿ ಅನು ಅನ್ನೋದು ಬೇಡ, ಬಲಿ, ಪ್ರಾಣಿಗಳ ಬಲೆ. ದೇವರ ಅಪೇಕ್ಷೆ ಮಾಡೈತನ, ನಿನಗೇನ್ರ ಬಂದು ಕೇಳೈತೆ ನನಗೆ ಇಂಥದ್ದು ಬೇಕಂತೇಳಿ, ಮತ್ತು ಯಾವಾಗರೇ ಒಂದು ತುತ್ತು ಬಾಯಾಗರ ಹಾಕೈತೆ ಅನ್ನೋದು ಇಲ್ಲ ಇಲ್ಲ. ನೀ ಹೋಳಿಗೆ ಮಾಡ್ರು ನೀನು ಹೊಳ್ಳಿ ನೋಡಂಗಿಲ್ಲ, ಅದನ್ನು ಮಾಡ್ರು ಹೊಳ್ಳಿ ನೋಡ. ಇವೆಲ್ಲ ನಮ್ಮ ಮನಸ್ಸಿನ ಹೊಯ್ದಾಟಗಳು, ನಮ್ಮ ಅಪೇಕ್ಷೆಯನ್ನು ತೀರಿಸ್ಕೊಳ್ಳೋ ಸಲುವಾಗಿ ದೇವರ ಹೆಸರ ಮ್ಯಾಗ ನಾವು ಇಂಥದ್ದೆಲ್ಲ ಮಾಡ್ತೀವಿ. ಅದನ್ನೆಲ್ಲ ಬಿಟ್ಟು ನಾವು ಸಾತ್ವಿಕ ಹೃದಯಗಳಾಗಿ ಇವರೆಲ್ಲ ಜ್ಞಾನಿಗಳು ಎದ್ರ ಸಲಾಗಿ ಯಾರಪ್ಪ ಅಂದ್ರೆ ಸಾತ್ವಿಕತೆ. ನಮ್ಮಲ್ಲಿ ಸಾತ್ವಿಕ ಹೃದಯ ಭಾಳ ಬೇಕು. ಒಬ್ಬರು ಕಂಡ್ರೆ ಒಬ್ಬರು ಸೇರಲ್ಲ ಅನ್ನಂಗಿರಬಾರ್ದು, ಎಲ್ಲರನ್ನೂ ಪ್ರೀತಿಯಿಂದ ನೋಡಬೇಕು. ಅದರಲ್ಲೇ ಎಲ್ಲ ಇರೋದು ಮಹತ್ವ, ಎಲ್ಲ ಅಲ್ಲಿ ಅಡಿಗೆ ಐತದ. ಎಲ್ಲಿ ಹೇಳ್ತಾರೆ ಅದು ಹೇಳ್ತಾರೆ ದಾಸಬೋದಾಗ ಹೇಳ್ತಾರೆ, ಪ್ರೇಮ ಪ್ರೀತಿನೇ ಬಾಂಧಾವಿ, ದೇವಾಚಿ ಪರಮ ಶಕ್ಯ ಕರಾವಿ, ಪ್ರೇಮ ಪ್ರೀತಿನೇ ಬಾಂಧಾವಿ.
ಅಂದ್ರೆ ದೇವರ ಜೊತೆಗೆ ಸಖ್ಯತ್ವವನ್ನು ಮಾಡು, ಅಷ್ಟ ಪ್ರೀತಿ ಪ್ರೇಮದಿಂದ ನೀನು ನಡ್ಕೊಳಕ್ಕೆ ಪ್ರಯತ್ನ ಮಾಡು. ಅಥವಾ ದೇವ್ರ ಜೊತೆಗೆ ಅಷ್ಟ ಅಂತಲ್ಲ, ಪ್ರತಿಯೊಬ್ಬರಲ್ಲಿನೂ ನೀ ಯಾರನ್ನಾದ್ರೂ ಭೇದ ಕರೆದಂದ್ರೆ ಅವ ಒಂದು ಹೊಳ್ಳಿ ಎರಡು ಭೇದ ನೀನು ಮಾತಾಡಿಸ್ತಾನೆ. ಆ ಬರ್ರಿ ಕುಂಡ್ರಿ ಅಂತಂದು ಆತ್ಮೀಯತೆಯಿಂದ ನೀ ಮಾತಾಡ್ಸಿದಪ್ಪ ಅಂತಂದ್ರೆ ಅದ ಆತ್ಮೀಯತೆ. ಅವ ಒಂದು ಸಲ ಎರಡು ಸಲ ಅದನ್ನು ತಿರಸ್ಕಾರ ಮಾಡಿದ್ರು ಸಹಿತ ಮತ್ತೊಂದು ಸಲ ಯಾಕಂತಕ್ಕೆ ನಾ ಎಷ್ಟು ಸಲನೂ ತಿರಸ್ಕಾರ ಮಾಡಿದ್ರು ಮತ್ತೂ ನನ್ನ ಆತ್ಮೀಯತೆಯಿಂದ ಪ್ರೀತಿ ಮಾಡ್ತಾನಪ್ಪ ಅಂತಂದ್ರೆ ಅವನಲ್ಲಿ ಆ ಪ್ರೀತಿ ಹುಟ್ಟುತ್ತದೆ. ಅದರಿಂದ ತಾವೆಲ್ಲ ಈ ಸಂಪ್ರದಾಯದಲ್ಲಿ ಬೆರೆತಂಥವ್ರು, ಗುರುಭಕ್ತರಾದಂಥವ್ರು, ಗುರುವಿನ ಕಡೆ ಉಪದೇಶ ತೊಗೊಂಡಂಥವ್ರು, ಆ ಸತ್ಯ ಮಾರ್ಗದಿಂದ ನೈತಿಕತೆಯಿಂದ ಹೇಳ್ತಾರೆ ಸಂಗಮೇಶ್ವರ ಮಹಾರಾಜರು. ನೀತಿ ಕಾಯಪ ಧ್ಯಾನ ಮಾಡತ್ತೆ ಅವ್ರು ಹೇಳಿದ್ದು ಪುರಾಣ ಇಷ್ಟ, ಬೇರೆ ಏನೋ ಒಂದು ಶಬ್ದ ಉಪಯೋಗ ಮಾಡಿಲ್ಲ. ನೀತಿ ಧ್ಯಾನ ಈ ಸಂಪ್ರದಾಯ ಮೂಲನೂ ಅದೇ ಐತಿ. ಆದ್ದರಿಂದ ತಾವೆಲ್ಲ ಈ ಪರಂಪರೆ ಒಳಗೆ ಬರ್ತಂಥ ಎಲ್ಲ ಸಾಧಕ ಜೀವಿಗಳು ಆ ಸಾಧನೆಯೆಡೆಗೆ ಹೋಗಿ ತಮ್ಮನ್ನೆಲ್ಲರನ್ನೂ ಆ ಸದ್ಗುರುನಾಥ ಬಾಬು ಸಾಹೇಬ್ ಮಹಾರಾಜರು, ಗಿರಿಮಲ್ಲೇಶ್ವರ ಮಹಾರಾಜರು ಜೀವನ್ ಮುಕ್ತರನ್ನಾಗಿ ಮಾಡ್ಲತ್ತ ಬೇಡ್ಕೊಂಡು ಎರಡು ಮಾತು ಮುಗಿಸ್ತೀನಿ.
ಸದ್ಯ ಆರತಿ ಆಗ್ತದ. ದಯವಿಟ್ಟು ಎರಡು ಭಾಗ ಆಗಿ ಎದ್ದು ನಿಲ್ಬೇಕಾಗಿ ವಿನಂತಿ. ಸರಿ ಸ್ವಾಮಿ, ಎರಡು ಭಾಗ ಆಗಿ ಎದ್ದು ನಿಲ್ರಿ, ಆರತಿ ಆಗ್ತದ. ಸರಿ ಸರಿ ಸರಿ.